ಪ್ರಿಯಾಂಕ್ ಖರ್ಗೆ ವಿರುದ್ಧ ಬೀದರ್ನಲ್ಲಿ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಕೀಳು ಮಟ್ಟದ ಪ್ರಚಾರಕ್ಕೆ ಇಳಿದಿದ್ದಾರೆ. ಆರ್ ಎಸ್ ಎಸ್ ಹಾಗೂ ಬಿಜೆಪಿ ನಾಯಕರ ವಿರುದ್ಧ ಕೀಳು ಮಟ್ಟದ ಹೇಳಿಕೆ ಮೂಲಕ ಪ್ರಚಾರವನ್ನ ಪಡೆಯುತ್ತಿದ್ದಾರೆ. ಆರ್ ಎಸ್ ಎಸ್ ಬಗ್ಗೆ ತಿಳಿಯಬೇಕಾದ್ರೆ ಇವರಿಬ್ರು ಸಂಘದ ಸಂಪರ್ಕ ಮಾಡಲಿ. ಯಾರು? ಡಿ ಕೆ ಶಿವಕುಮಾರ್ ಮತ್ತೆ Priyank Kharge. D C M D K Shivakumar ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಕಿಡಿಕಾರಿದ್ದಾರೆ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರು. ಆರ್ ಎಸ್ ಎಸ್ ಕುರಿತು ಸಚಿವ ಪ್ರಿಯಾಂಕ್ ಖರ್ಗೆ ಸಿಎಂಗೆ ಪತ್ರ ಬರೆದಿರುವಂತಹ ವಿಚಾರವಾಗಿ ಅವರು ಮಾತನಾಡಿದ್ದಾರೆ. ಸಾವಿರ ವರ್ಷವಾದ್ರೂ ಕೂಡ ಆರ್ ಎಸ್ ಎಸ್ ಅನ್ನ ಬಂದ್ ಮಾಡೋಕೆ ಯಾರಿಂದಲೂ ಆಗೋಲ್ಲ. ಪ್ರಿಯಾಂಕ್ ಖರ್ಗೆ ಹಾಗೂ ಕಾಂಗ್ರೆಸ್ ಹುಂಬುತನಕ್ಕೆ ಜನರೇ ಉತ್ತರವನ್ನ ನೀಡ್ತಾರೆ. ಪ್ರಿಯಾಂಕ್ ಖರ್ಗೆ ತಾಲಿಬಾನಿ ಸಂಸ್ಕೃತಿಯ ಆ ಕಾಂಗ್ರೆಸ್ನಲ್ಲಿ ಉಳಿದುಕೊಂಡಿದ್ದಾರೆ. ಅಂದ್ರೆ ತಾಲಿಬಾನಿ ಸಂಸ್ಕೃತಿಯ ಕಾಂಗ್ರೆಸ್ನಲ್ಲಿ ಪ್ರಿಯಾಂಕ್ ಖರ್ಗೆ ಉಳ್ಕೊಂಡಿದ್ದಾರೆ. ಖರ್ಗೆ ಅವರು ಹುಟ್ಟಿನಿಂದ ತಾಲಿಬಾನಿ ಸಂಸ್ಕೃತಿಯನ್ನ ಹೊಂದಿದ್ದಾರೆ. ಹೀಗಾಗಿ ಅವರಿಗೆ ತಾಲಿಬಾನಿ ನಡವಳಿಕೆ ನಡವಳಿಕೆಗಳ ನಡವಳಿಕೆಗಳು ಅವರಿಗೆ ನೆನಪಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಆರ್ ಎಸ್ ಎಸ್ ನ ಸಂಪರ್ಕ ಮಾಡಿದ್ರೆ ಆರ್ ಎಸ್ ಎಸ್ ನ ಕ್ರಿಯಾಶೀಲ ಕೆಲಸಗಳು ತಿಳಿಯುತ್ತೆ. ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ D C M D K Shi ವಿರುದ್ಧ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಈ ರೀತಿ ವಾಗ್ದಾಳಿಯನ್ನು ನಡೆಸಿರುವಂತದ್ದು. ಹಾಗಿದ್ರೆ ಭಗವಂತ್ ಖೂಬಾ ಏನ್ ಹೇಳಿದ್ರು, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.